ಯಾವ ಬೆಲೆ ಏರಿಕೆ ವಿರುದ್ಧ?
ಯೋಜನೆ ಡೀಸೆಲ್ ಆಗ್ಬೋದು.
ಕರೆಕ್ಟ್, ಮೋದಿ ವಿರುದ್ಧ ಮಾಡ್ತಾ ಇದ್ದಾರೆ BJPಯವರು. ನಿನ್ನೆ ತಾನೇ 2 ರೂಪಾಯಿ ಏರಿಕೆ ಮಾಡಿದ್ರಲ್ಲ ಮೋದಿಯವರು, ಮತ್ತು 50 ರೂಪಾಯಿ ಇದು ಸಿಲಿಂಡ್ರ್ ಬೆಲೆ ಏರಿಕೆ ಮಾಡಿದ್ರಲ್ಲ, ಮಹಿಳೆಯರ ಬಾಯಿಗೆ ಮಣ್ಣಾಕಿದ್ರಲ್ಲ ಮೋದಿಯವರು, ಅದಕ್ಕೆ ಹೋರಾಟ ಮಾಡ್ತಾರೆ. Thank you, ಧನ್ಯವಾದಗಳು. ಮಜ್ಜಿಗೆ ಕೊಡ್ತೀನಿ ಬನ್ನಿ ಮಂಡ್ಯದಲ್ಲಿ. ಮೋದಿಯವ್ರ ಮೇಲೆ BJPಯವರು ಹೋರಾಟ ಮಾಡೋಕ್ಕೆ ಬಂದಿದ್ದೀರಿ ಡೀಸೆಲ್ಲು, ಪೆಟ್ರೋಲು, ಗ್ಯಾಸ್ ಬೆಲೆ ಏರಿಕೆ ವಿರುದ್ಧ. ಇವತ್ತಾದರೂ ನಿಮಗೆ ಕಣ್ಣು ಬಿಡ್ತಲ್ಲ ದೇವರು, ಅದಕ್ಕೆ ಶ್ರೀರಾಮನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. BJPಯವ್ರಿಗೆ ಕಣ್ಬಿಟ್ಟು ಮೋದಿ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡೋಕ್ಕೆ ಬರ್ತಾ ಇರೋದಕ್ಕೆ ಮಂಡ್ಯಕ್ಕೆ ಸುಸ್ವಾಗತ.
ಅಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಸರ್ ಅವ್ರು ಮಾಡ್ತಾರೆ.
ಓ ಹೌದಾ?
ಹಾಂ
ಫಸ್ಟು ಮೋದಿಯವರು ಬೆಲೆ ಏರಿಕೆ ಮಾಡಿದಾರಲ್ಲ, ಅದ್ರ ವಿರುದ್ಧ ಹೋರಾಟ ಮಾಡಿ ಬಾಯಿ ಬಿಡೋಕೆ ಹೇಳಿ, ಆಮೇಲೆ ರಾಜ್ಯ ಸರ್ಕಾರ ಕೊಡಬೇಕಾದ ಪಾಲು ಕೊಟ್ಟಿದ್ರೆ ಯಾಕೆ ಬೆಲೆ ಏರಿಕೆ ಆಗ್ತಾಯಿತ್ತು?
ಹಾಂ ಹಾಂ
ನಮ್ಮ ದುಡ್ಡೆಲ್ಲ ಒಡ್ಕೊಂಡು GSTದು ದುಡ್ಡು ವಾಪಸ್ ಕೊಡಲ್ಲ, ತಿರ್ಗಾ ಡೀಸೆಲ್ಲು, ಪೆಟ್ರೋಲು, ಗ್ಯಾಸ್ ಬೆಲೆ ಎಲ್ಲ ಏರಿಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಯಾವ ನೈತಿಕತೆ, ಯಾವ ಮುಖ ಇಟ್ಕೊಂಡು ವಿಜಯೇಂದ್ರ ಅವರು, ಅಶೋಕ್ ಅವರು, CT Ravi ಅವರು ಬರ್ತಾಯಿದ್ದಾರೋ ಗೊತ್ತಿಲ್ಲ.
ಡೀಸೆಲ್ ಬಿಡಿ, ಹಾಲಿನ ಬೆಲೆ ನೀವು ಏರಿಕೆ ಮಾಡಿದ್ದೀರಿ.
ಆ ರೈತರ ವಿರೋಧಿಗಳ ನೀವಾಗಾದರೆ ಮಂಡ್ಯ ರೈತರಿಗೆ 4 ರೂಪಾಯಿ ಇವಾಗ ಬೇಸಿಗೆಯಲ್ಲಿ ಒಂದು ಸರ್ಕಾರವನ್ನು ನಡೆಸಿರೋಂಥವ್ರು 5 ವರ್ಷ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು.
ಹಾಂ ಹ್ಞೂ
ಬೇಸಿಗೆಯಲ್ಲಿ ಹಾಲು ಉತ್ಪಾದನೆ ಕಡಿಮೆ ಇರ್ತದೆ, ರೈತರಿಗೆ ಉತ್ತೇಜನ ಕೊಡಲು 4 ರೂಪಾಯಿನ ನಮ್ಮ ಮನೆಗೆ ತೊಗೊಂಡು ಹೋಗ್ತಾ ಇಲ್ಲ, ರೈತರಿಗೆ ವಾಪಸ್ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ರೈತ ಹೇಳ್ಕೊಂಬನ್ನಿ, ರೈತರಿಗೆ 4 ರೂಪಾಯಿ ನೀವು ಕೊಡೋದಕ್ಕೆ ಹೆಚ್ಚಿಗೆ ಮಾಡಿರೋದ್ರಿಂದ ನಾವು ವಿರೋಧ ಮಾಡ್ತಾಯಿದ್ದೀವಿ ಅಂತ ಬನ್ನಿ ನೋಡೋಣ, ಕಟಾಕು ಹೊಡಿತಾರೆ ರೈತರು
ಹ್ಞೂ ಅಲ್ಲ, ರೈತರು ಕೊಡ್ತಾ ಇಲ್ಲ, ನೀವು ಆ 4 ರೂಪಾಯಿ ತಗೊಂಡು ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂತ ಇದ್ದೀರಾ ಅಂತ.
ಅಂತ ಇವ್ರು ಹೇಳೋದು.
ಹಾಂ
ಇದನ್ನು RTI ಹಾಕ್ಬಿಟ್ಟು ತಗೊಳ್ಳಿ, 4 ರೂಪಾಯಿ ಜಾಸ್ತಿ ಮಾಡಿದ್ರಲ್ಲ ಯಾರಿಗೆ ಕೊಡ್ತಾ ಇದ್ದಾರೆ ಅಂತ RTI ಹಾಕಿ ತೊಗೊಳಕ್ಕೆ ಹೇಳಿ.
ಹ್ಞೂ ಯೋಜನೆ ಡೀಸೆಲ್ ಆಗ್ಬೋದು.
ಯಾವ ಬೆಲೆ ಏರಿಕೆ ವಿರುದ್ಧ? ಕರೆಕ್ಟ್, ಮೋದಿ ವಿರುದ್ಧ ಮಾಡ್ತಾ ಇದ್ದಾರೆ BJPಯವರು.
ಹಾಂ
ನಿನ್ನೆ ತಾನೇ 2 ರೂಪಾಯಿ ಏರಿಕೆ ಮಾಡಿದ್ರಲ್ಲ ಮೋದಿಯವರು, ಮತ್ತು 50 ರೂಪಾಯಿ ಇದು ಸಿಲಿಂಡ್ರ್ ಬೆಲೆ ಏರಿಕೆ ಮಾಡಿದ್ರಲ್ಲ, ಮಹಿಳೆಯರ ಬಾಯಿಗೆ ಮಣ್ಣಾಕಿದ್ರಲ್ಲ ಮೋದಿಯವರು, ಅದಕ್ಕೆ ಹೋರಾಟ ಮಾಡ್ತಾರೆ. Thank you, ಧನ್ಯವಾದಗಳು. ಮಜ್ಜಿಗೆ ಕೊಡ್ತೀನಿ ಬನ್ನಿ ಮಂಡ್ಯದಲ್ಲಿ. ಮೋದಿಯವ್ರ ಮೇಲೆ BJPಯವರು ಹೋರಾಟ ಮಾಡೋಕ್ಕೆ ಬಂದಿದ್ದೀರಿ ಡೀಸೆಲ್ಲು, ಪೆಟ್ರೋಲು, ಗ್ಯಾಸ್ ಬೆಲೆ ಏರಿಕೆ ವಿರುದ್ಧ. ಇವತ್ತಾದರೂ ನಿಮಗೆ ಕಣ್ಣು ಬಿಡ್ತಲ್ಲ ದೇವರು, ಅದಕ್ಕೆ ಶ್ರೀರಾಮನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. BJPಯವ್ರಿಗೆ ಕಣ್ಬಿಟ್ಟು ಮೋದಿ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡೋಕ್ಕೆ ಬರ್ತಾ ಇರೋದಕ್ಕೆ ಮಂಡ್ಯಕ್ಕೆ ಸುಸ್ವಾಗತ.
ಅಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಸರ್ ಅವ್ರು ಮಾಡ್ತಾರೆ.
ಓ ಹೌದಾ?
ಹಾಂ
ಫಸ್ಟು ಮೋದಿಯವರು ಬೆಲೆ ಏರಿಕೆ ಮಾಡಿದಾರಲ್ಲ, ಅದ್ರ ವಿರುದ್ಧ ಹೋರಾಟ ಮಾಡಿ ಬಾಯಿ ಬಿಡೋಕೆ ಹೇಳಿ, ಆಮೇಲೆ ರಾಜ್ಯ ಸರ್ಕಾರ ಕೊಡಬೇಕಾದ ಪಾಲು ಕೊಟ್ಟಿದ್ರೆ ಯಾಕೆ ಬೆಲೆ ಏರಿಕೆ ಆಗ್ತಾಯಿತ್ತು?
ಹಾಂ ಹಾಂ
ನಮ್ಮ ದುಡ್ಡೆಲ್ಲ ಒಡ್ಕೊಂಡು GSTದು ದುಡ್ಡು ವಾಪಸ್ ಕೊಡಲ್ಲ, ತಿರ್ಗಾ ಡೀಸೆಲ್ಲು, ಪೆಟ್ರೋಲು, ಗ್ಯಾಸ್ ಬೆಲೆ ಎಲ್ಲ ಏರಿಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಯಾವ ನೈತಿಕತೆ, ಯಾವ ಮುಖ ಇಟ್ಕೊಂಡು ವಿಜಯೇಂದ್ರ ಅವರು, ಅಶೋಕ್ ಅವರು, CT Ravi ಅವರು ಬರ್ತಾಯಿದ್ದಾರೋ ಗೊತ್ತಿಲ್ಲ.
ಡೀಸೆಲ್ ಬಿಡಿ, ಹಾಲಿನ ಬೆಲೆ ನೀವು ಏರಿಕೆ ಮಾಡಿದ್ದೀರಿ.
ಆ ರೈತರ ವಿರೋಧಿಗಳ ನೀವಾಗಾದರೆ ಮಂಡ್ಯ ರೈತರಿಗೆ 4 ರೂಪಾಯಿ ಇವಾಗ ಬೇಸಿಗೆಯಲ್ಲಿ ಒಂದು ಸರ್ಕಾರವನ್ನು ನಡೆಸಿರೋಂಥವ್ರು 5 ವರ್ಷ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು.
ಹಾಂ ಹ್ಞೂ
ಬೇಸಿಗೆಯಲ್ಲಿ ಹಾಲು ಉತ್ಪಾದನೆ ಕಡಿಮೆ ಇರ್ತದೆ, ರೈತರಿಗೆ ಉತ್ತೇಜನ ಕೊಡಲು 4 ರೂಪಾಯಿನ ನಮ್ಮ ಮನೆಗೆ ತೊಗೊಂಡು ಹೋಗ್ತಾ ಇಲ್ಲ, ರೈತರಿಗೆ ವಾಪಸ್ ಕೊಡ್ತಾ ಇದೀವಿ. ರೈತ ಹೇಳ್ಕೊಂಬನ್ನಿ, ರೈತರಿಗೆ 4 ರೂಪಾಯಿ ನೀವು ಕೊಡೋದಕ್ಕೆ ಹೆಚ್ಚಿಗೆ ಮಾಡಿರೋದ್ರಿಂದ ನಾವು ವಿರೋಧ ಮಾಡ್ತಾಯಿದ್ದೀವಿ ಅಂತ ಬನ್ನಿ ನೋಡೋಣ, ಕಟ ಕುಡಿತಾರೆ ರೈತರು
ಅಲ್ಲ, ರೈತರು ಕೊಡ್ತಾ ಇಲ್ಲ, ನೀವು ಆ 4 ರೂಪಾಯಿ ತಗೊಂಡು ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂತ ಇದ್ದೀರಾ.
ಅಂತ ಇವ್ರು ಹೇಳೋದು.
ಹಾಂ.
ಇದನ್ನು RTI ಹಾಕ್ಬಿಟ್ಟು ತಗೊಳ್ಳಿ, 4 ರೂಪಾಯಿ ಜಾಸ್ತಿ ಮಾಡಿದ್ರಲ್ಲ ಯಾರಿಗೆ ಕೊಡ್ತಾ ಇದ್ದಾರೆ ಅಂತ RTI ಹಾಕಿ ತೊಗೊಳಕ್ಕೆ ಹೇಳಿ.
ಹ್ಞೂ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.